ನಮಸ್ಕಾರ ಮುದ್ರೆಗೆ ಬನ್ನಿ. ಬೆನ್ನು ನೇರವಾಗಿರ್ಲಿ, ಕಣ್ಣುಗಳು ಮುಚ್ಚಿರ್ಲಿ. ನನ್ನೊಟ್ಟಿಗೆ ಹೇಳಿ, ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂತಾಯಿ ಆಶೀರ್ವಾದವನ್ನು ಪಡ್ಕೊಳ್ತಾ ಇವತ್ತಿನ ತರಗತಿಯನ್ನ ಆರಂಭ ಮಾಡೋಣ. ಇನ್ನೊಮ್ಮೆ ಎಲ್ಲರಿಗೂ ಶುಭ ಸಂಜೆ. ಸೊ ಇವತ್ತು ಮುದ್ರೆಯಲ್ಲಿ ಮೊದಲು ಯಾವ ಮುದ್ರೆಯನ್ನ ಮಾಡೋಣ? ಪೃಥ್ವಿ ಮುದ್ರೆ. ಪೃಥ್ವಿ ಮುದ್ರೆ ಹೇಗೆ? ಈ ನಿಮ್ಮ ಕೈ ಬೆರಳುಗಳು ಯಾವ್ದನ್ನ ರೆಪ್ರೆಸೆಂಟ್ ಮಾಡುತ್ತೆ? ಹಾ, ಪಂಚಮಹಾಭೂತಗಳು. ಯಾವ್ದಿದು? ಅಗ್ನಿ. ಹಾ, ಅಗ್ನಿ. ಸೊ ಪಂಚಮಹಾಭೂತಗಳಲ್ಲಿ ಇದು ಅಗ್ನಿ ತತ್ವವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅಂಡ್ ಅಗ್ನಿ ತತ್ವ ಅನ್ನುವಂಥದ್ದು ನಮ್ಮ ದೇಹದಲ್ಲಿ ಯಾವ್ಯಾವ ದೋಷಕ್ಕೆ ಸಂಬಂಧಪಟ್ಟಿದ್ದು? ಅಗ್ನಿ ತತ್ವ ಅಂತ ಬಂದಾಗ ಹಾ ಯಾವ ದೋಷ? ಪಿತ್ತ. ಸ್ಪೆಸಿಫಿಕಲಿ ಪಿತ್ತ ದೋಷ ಹಾಗೂ ವಾತ ದೋಷ. ಗೊತ್ತಾಯ್ತಾ? ಅಗ್ನಿ ದೋಷ, ಅಗ್ನಿ ತತ್ವದಲ್ಲಿ ಇಂಬ್ಯಾಲೆನ್ಸ್ ಆದಾಗ ಇದು ನಿಮ್ಮ ದೇಹದಲ್ಲಿ ಡಿಸ್ಟರ್ಬ್ ಮಾಡುವ ದೋಷಗಳು ಯಾವುದು? ಪಿತ್ತ ಹಾಗೂ ವಾತ ದೋಷ. ಅಗ್ನಿ ತತ್ವದಲ್ಲಿ ಹೆಚ್ಚಳ ಆದ್ರೆ ಏನಾಗತ್ತೆ? ಇದು ನಿಮ್ಮ ದೇಹದ ಬಾಡಿ ಟಿಶ್ಯೂಗಳನ್ನೇ ಬರ್ನ್ ಔಟ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಅಗ್ನಿ ತತ್ವದ ಕೆಲಸ ನಿಮ್ಮ ದೇಹದಲ್ಲಿ ನೀವು ತೆಗೆದುಕೊಳ್ಳೋ ಆಹಾರವನ್ನ ಪಚನ ಮಾಡಿ ಅದನ್ನ ದೇಹದ ಅಂಗಾಂಗಗಳಾಗಿ ಪರಿವರ್ತನೆ ಮಾಡೋದು ಅಗ್ನಿ ತತ್ವದ ಕೆಲಸ. ಈಗ ನೀವು ಒಂದ್ ದೋಸೆ ತಿಂದ್ರೆ ಆ ದೋಸೆ ನಿಮ್ಮ ಮೂಳೆ, ರಕ್ತ, ಮಾಂಸ, ದೇಹದ ಅಂಗಾಂಗ ಆಗಿ ಪರಿವರ್ತನೆ ಆಗ್ಬೇಕಲ್ವಾ? ಆ ಪರಿವರ್ತನೆ ಮಾಡೋದು ಅಗ್ನಿ ತತ್ವ ಬ್ಯಾಲೆನ್ಸ್ ಅಲ್ಲಿ ಇದ್ದಾಗ ಆಗೋದು. ಅದೇ ಅಗ್ನಿ ತತ್ವ ಜಾಸ್ತಿ ಆದ್ರೆ ಏನಾಗತ್ತೆ? ಅಂಗಾಂಗಗಳನ್ನ ತಿನ್ನಕ್ ಶುರು ಮಾಡತ್ತೆ. ಉದಾಹರಣೆಗೆ ಸೀದ್ ಹೋಗಿರೋ ದೋಸೆ ತರ. ಈಗ ಆ ಅಗ್ನಿಯ ಕೆಲಸ ಏನು? ಕಾವಲೆ ಮೇಲೆ ಹಾಕಿರುವಂತಹ ದೋಸೆಯನ್ನ ಬೇಯಿಸುವ ಕೆಲಸ. ಆದ್ರೆ ಅದೇ ಅಗ್ನಿ ನೀವು ಮೈ ಮರ್ತು ಬಿಟ್ರೆ, ರೆಗ್ಯುಲೇಟರ್ ಹಾಳಾಗ್ಬಿಟ್ರೆ, ಆನ್ ಇಟ್ಟು ನೀವೆಲ್ಲೋ ಹೋಗ್ಬಿಟ್ರೆ ಏನಾಗತ್ತೆ? ಯಾವ ಬೆಂಕಿ ದೋಸೆಯನ್ನ ಬೇಯಿಸಬೇಕಿತ್ತೋ ಅದೇ ದೋಸೆ ಅದೇ ಬೆಂಕಿ ದೋಸೆಯನ್ನ ಸೀದ್ ಹೋಗೋ ಹಾಗೆ ಮಾಡತ್ತೆ ಅಲ್ವಾ? ಸೀದ್ ಹೋಗ್ಬಿಟ್ಟು ಅದು ಕೊರಟಾಗ್ಬಿಡತ್ತೆ, ಕತ್ ಹೋಗ್ಬಿಡತ್ತೆ. ಅದೇ ರೀತಿ ನಿಮ್ಮ ದೇಹದೊಳಗು ಅಗ್ನಿ ತತ್ವದ ಇಂಬ್ಯಾಲೆನ್ಸ್. ಅಂಡ್ ಈ ಅಗ್ನಿ ತತ್ವದ ಇಂಬ್ಯಾಲೆನ್ಸ್ ಇಂದ ನಿಮ್ಮ ದೇಹದಲ್ಲಿ ತ್ರಿದೋಷ ಸಿದ್ಧಾಂತದ ಮೂಲಕ ನಾವು ನೋಡಕ್ ಹೋದ್ರೆ ಪಿತ್ತ ದೋಷ ಇಂಬ್ಯಾಲೆನ್ಸ್. ಪಿತ್ತದಲ್ಲಿಯೂ ಮತ್ತೆ ಪಂಚಪಿತ್ತಗಳು ಬಂತು. ಹೇಗೆ ಪಂಚಮಹಾಭೂತಗಳು ಬರುತ್ತೆ ಹಾಗೆ ಪಂಚಪಿತ್ತಗಳು. ಪಿತ್ತಗಳು ಅಂತ ಬಂದಾಗ ಎಲ್ಲಾ ಸತಿ ಅಸಿಡಿಟಿ ಆಗ್ಬೇಕಂತಿಲ್ಲ. ಪಂಚಪಿತ್ತಗಳಲ್ಲಿ ಈ ಅಗ್ನಿ ತತ್ವಕ್ಕೆ ಸಂಬಂಧಪಟ್ಟಂತೆ ಈ ಐದು ಪಿತ್ತಗಳಲ್ಲಿ ಡಿಸ್ಟರ್ಬೆನ್ಸ್ ಬರಬಹುದು.
ಸೊ ಅಗ್ನಿತತ್ವದ ಇಂಬ್ಯಾಲೆನ್ಸ್ ಇಂದ ನಿಮ್ಮಲ್ಲಿ ಪಿತ್ತ ಇಂಬ್ಯಾಲೆನ್ಸ್ ಆದ್ರೆ ಯಾವಾಗ್ಲೂ ಬರೀ ಹೈಪರ್ ಆಸಿಡಿಟಿ ಒಂದೇ ಬರ್ಬೇಕಂತಿಲ್ಲ. ಏನೇನಾಗ್ಬೋದು? ಕಣ್ಣಲ್ಲಿ ದೃಷ್ಟಿ ಮಂದ ಆಗ್ತಾ ಬರಬಹುದು. ಆಮೇಲೆ ಕಣ್ಣಿನ ಚೆಕಪ್ ಮಾಡಿಸಿದಾಗ ಕಣ್ಣಲ್ಲಿ ಕನ್ನಡಕ ಬಂದಿದೆ ಅಂತಾನೂ ಬರ್ಬೋದು, ಬರ್ಲಿಲ್ಲ ಅಂತಾನೂ ಆಗಿರ್ಬೋದು. ಆದ್ರೆ ನಿಮ್ಗೆ ದೃಷ್ಟಿ ಮಂಜ ಅನಿಸ್ತಾ ಇರತ್ತೆ, ಅಥವಾ ನಿಮ್ಗೆ ಆ ನಿಮ್ಮ ವಿಷನ್ ಸರಿ ಇಲ್ಲ ಅನಿಸ್ತಿರತ್ತೆ. Because ಅಗ್ನಿ ತತ್ವದಿಂದಾಗಿ ನಿಮ್ಮ ಆಲೋಚಕ ಪಿತ್ತ, ಆಲೋಚಕ ಪಿತ್ತ ಇರೋದೆಲ್ಲಿ? ಕಣ್ಣಲ್ಲಿ. ಸೊ ಆಲೋಚಕ ಪಿತ್ತ ಹಾಳಾದಾಗ ನಿಮ್ಮ ದೃಷ್ಟಿ, ನಿಮ್ಮ ದೃಷ್ಟಿಕೋನ, ನೀವು ಯೋಚನೆ ಮಾಡೋ ರೀತಿ, ನಿಮ್ಮ ವಿಚಾರಧಾರೆ ಎಲ್ಲದೂ ಕ್ಲಮ್ಸಿ ಅನ್ಸುತ್ತೆ. ಒಂದ್ಸತಿ ಈ ವಿಚಾರಧಾರೆ ಸರಿ ಅನ್ಸುತ್ತೆ, ಮತ್ತೊಂದ್ಸತಿ ಇನ್ನೊಂದ್ ಸರಿ ಅಂತ ಅನ್ಸುತ್ತೆ. ಇದು ಕೂಡ ಡಿಸ್ಟರ್ಬ್ಡ್ ಅಗ್ನಿತತ್ವ ಆಗಿರಬಹುದು. ಗೊತ್ತಾಯ್ತಾ? ಅಗ್ನಿತತ್ವ ಹಾಳಾದಾಗ ಎಲ್ಲಾ ಸತಿ ನಿಮ್ಗೆ ಅಸಿಡಿಟಿ ಒಂದೇ ಬರುತ್ತೆ ಅಂತ ಅನ್ಕೋಬೇಡಿ. ಅಥವಾ ಎಷ್ಟೊಂದ್ ಸತಿ ಪಿತ್ತ ಇಂಬ್ಯಾಲೆನ್ಸ್ ಅಂದಾಗ ನಂಗೆ ಅಸಿಡಿಟಿ ಇಲ್ವಲ್ಲ, ನಂಗೆ ಅಸಿಡಿಟಿ ಆಗ್ತಾ ಇಲ್ವಲ್ಲ, ಅಸಿಡಿಟಿಯೇ ಆಗ್ಬೇಕು ಅಂತಿಲ್ಲ. ಪಿತ್ತದಲ್ಲಿಯೂ ಪಂಚಪಿತ್ತ, ಅದರಲ್ಲಿ ಆಲೋಚಕ ಪಿತ್ತ ಅನ್ನುವಂಥದ್ದು ನಿಮ್ಮ ಕಣ್ಣಲ್ಲಿ ಇರತ್ತೆ. ಅದು ನಿಮ್ಮ ಕಣ್ಣಿನ ಆರೋಗ್ಯ, ಕಣ್ಣು ಮಸುಕ್ ಮಸುಕಾಗತ್ತೆ, ಕಣ್ಣು ಅಥವಾ ಕೆಲವೊಮ್ಮೆ ಕಣ್ಣು ತುಂಬಾ ಡ್ರೈ ಅನ್ಸುತ್ತೆ, ಕಣ್ಣಲ್ಲಿ ತುಂಬಾ ನೀರ್ ಬರತ್ತೆ, ಅಥವಾ ಕಣ್ಣಲ್ಲಿ ಇಚಿಂಗ್ ಬರತ್ತೆ, ಇರಿಟೇಷನ್ ಆಗತ್ತೆ. ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬಂದಾಗ ಅದು ಕೂಡ ಪಿತ್ತದಿಂದ ಆಗಿರಬಹುದು, ಆಲೋಚಕ ಪಿತ್ತದ ಕಾರಣದಿಂದ ಬಂದಿರಬಹುದು. ಗೊತ್ತಾಯ್ತಾ? ಹಾಗೆ ಯೋಚನೆಗಳು, ಒಟ್ನಲ್ಲಿ ಯಾವ್ದು ನಿರ್ಧಾರನೇ ತಗೊಳಕ್ ಆಗ್ತಾ ಇಲ್ಲ, ಯಾವ್ದ್ರಲ್ಲೂ ನಂಗೆ ಹಾ ಇದೇ ಕರೆಕ್ಟ್ ಅಂತ ಕನ್ಕ್ಲೂಷನ್ ಬರಕ್ ಆಗ್ತಾ ಇಲ್ಲ, ತುಂಬಾ ತುಂಬಾ ಗೊಂದಲ, ತುಂಬಾನೇ ಅಧಿಕವಾದಂತಹ ಒಂದು failure to stick on to any one ಆ principle, ಯಾವ್ದಾದ್ರು ಒಂದು ಸಿದ್ಧಾಂತಕ್ಕೆ ಇದ್ ಮಾಡಕ್ಕೆ ಆಗ್ತಾ ಇಲ್ಲ, ಅಂದ್ರೆ ಯಾವ್ದು ನನ್ಗೆ ಕ್ಲಿಯರ್ ಕಟ್ ಆಗಿ ಅರ್ಥ ಆಗ್ತಾ ಇಲ್ಲ, ಯಾವ್ದು ಸರಿ ಯಾವ್ದು ತಪ್ಪು. ಇದು ಕೂಡ ಆಲೋಚಕ ಪಿತ್ತದಿಂದ, ಅಂದ್ರೆ ಇದು ನಿಮ್ಮ ಫಿಸಿಕಲ್ ದೃಷ್ಟಿ ಜೊತೆಯಲ್ಲಿ ಸ್ಪಿರಿಚುವಲ್ ದೃಷ್ಟಿಯನ್ನು ಇಂಪ್ಯಾಕ್ಟ್ ಮಾಡಬಹುದು, ನಿಮ್ಮ ದೃಷ್ಟಿಕೋನವನ್ನು ಕೂಡ ಇದು ಇಂಪ್ಯಾಕ್ಟ್ ಮಾಡಬಹುದು. ಹಾಗೇನೆ ಅದು ನಿಮ್ಮ ಪಿತ್ತ ಏನಾದ್ರೂ ಭ್ರಾಜಕ ಪಿತ್ತಕ್ಕೆ ಬಂದ್ರೆ, ಭ್ರಾಜಕ ಪಿತ್ತ ಎಲ್ಲಿರುತ್ತೆ? ನಿಮ್ಮ ಸ್ಕಿನ್ ಅಲ್ಲಿ. ನಿಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಪಿತ್ತ ದೃಷ್ಟಿ ಈ ಅಗ್ನಿ ತತ್ವದಿಂದ ಆ ಪಿತ್ತ ದೃಷ್ಟಿಯಾಗಿ ಅದು ನಿಮ್ಮ ಸ್ಕಿನ್ ಅಲ್ಲಿ ಇರುವಂತಹ ಭ್ರಾಜಕ ಪಿತ್ತ ಡಿಸ್ಟರ್ಬ್ ಮಾಡಿದ್ರೆ ಏನಾಗುತ್ತೆ? ಅವಾಗ್ಲೂ ಹೈಪರ್ ಆಸಿಡಿಟಿ ಇದ್ದೇ ಬಿಡ್ಬೇಕಂತಿಲ್ಲ. ಹೈಪರ್ ಆಸಿಡಿಟಿ ಇಲ್ಲದೆಯೂ ಪಿತ್ತ ದೃಷ್ಟಿ ಸ್ಕಿನ್ ಅಲ್ಲಿ ಕಾಣಿಸ್ಕೊಂಡಾಗ ಸ್ಕಿನ್ ಪದೇ ಪದೇ ಪಿಗ್ಮೆಂಟೇಶನ್ ಆಗುವಂಥದ್ದು. ಮೊದ್ಲೆಲ್ಲ ಸೊಳ್ಳೆ ಕಚ್ಚಿದ್ರೆ ಏನೂ ಗಾಯ ಆಗ್ತಿರ್ಲಿಲ್ಲ, ಈಗ ಸೊಳ್ಳೆ ಕಚ್ಚದಲ್ಲಿ ಮಾರ್ಕ್ ತುಂಬಾ ಸಮಯ ಉಳಿದುಕೊಳ್ಳುವಂಥದ್ದು, ಅಥವಾ ಸ್ಕಿನ್ ಸೆನ್ಸಿಟಿವಿಟಿ ಹೆಚ್ಚಾಗಿದೆ, ಅಥವಾ ಅನಗತ್ಯವಾಗಿ ಎಷ್ಟೊತ್ತಿಗೂ ಒಂಥರ ತುರ್ಸ್ಕೋಬೇಕು ಅನಿಸ್, ಇಲ್ಲಿ ಇಲ್ಲಿ ಎಲ್ಲಾದ್ರೂ ಒಂದ್ ಕಡೆ ತುರಿಕೆ ಬರ್ತಾ ಇರತ್ತೆ ಅಂತ ಅನ್ನಿಸ್ತಿರತ್ತೆ. ಆಕ್ಚುಲ್ ತುರಿಕೆ ಅಲ್ಲ, ಬಟ್ ಹಿಂಗ್ ಮುಟ್ಕೊಳ್ಳೋಣ ಅನ್ಸುತ್ತೆ, ಹಿಂಗ್ ಮಾಡೋಣ ಅಂತ ಅನ್ಸುತ್ತೆ. ಸ್ಕಿನ್ ಸೆನ್ಸಿಟಿವಿಟಿ, ಸ್ಕಿನ್ ಪಿಗ್ಮೆಂಟೇಶನ್, ಅಥವಾ ಸ್ಕಿನ್ ಮೇಲೆ ಬಿಳಿ ಬಿಳಿಯ ಪ್ಯಾಚಸ್ ಆಗಿರ್ಬೋದು, ಕಪ್ಪು ಕಪ್ಪು ಪ್ಯಾಚಸ್ ಗಳಾಗಿರ್ಬೋದು, ಹೈಪರ್ ಪಿಗ್ಮೆಂಟೇಶನ್ ಅಥವಾ ಹೈಪೋ ಪಿಗ್ಮೆಂಟೇಶನ್, ಇದು ಕೂಡ ಪಿತ್ತ ಡಿಸ್ಟರ್ಬೆನ್ಸ್ ಇಂದ ಆಗ್ಬಹುದು. ಭ್ರಾಜಕ ಪಿತ್ತ.
ಕೆಲವೊಮ್ಮೆ ಇದೆಲ್ಲ ಒಟ್ಟಿಗಿರುತ್ತೆ, ನಿಮ್ಮಲ್ಲಿ ಅಸಿಡಿಟಿನೂ ಇರುತ್ತೆ, ಜೊತೆಯಲ್ಲಿ ಕಣ್ಣು ಇರಿಟೇಟ್ ಅನ್ನಿಸ್ತಿರತ್ತೆ, ಕಣ್ಣು ಯಾಕೋ ಕಂಫರ್ಟೇಬಲ್ ಇಲ್ಲ ಅಂತ ಅನಿಸ್ತಿರತ್ತೆ, ಜೊತೆಯಲ್ಲಿ ಸ್ಕಿನ್ ಅಲ್ಲಿ ಇಶ್ಯೂಸ್ಗಳು ಕೂಡ ಬರ್ತಾ ಇರತ್ತೆ. ಆಮೇಲೆ ಸಾಧಕ ಪಿತ್ತ. ಸಾಧಕ ಪಿತ್ತ ಅಂದ್ರೆ ನಿರ್ಧಾರ ತಗೊಳ್ಳಿಕ್ ಆಗದೆ ಇರೋದು, ಅಥವಾ ತುಂಬಾ ಕೋಪ, ಅಗ್ರೆಷನ್, ಸಿಕ್ಕಾಪಟ್ಟೆ ಸಿಟ್ಟು ಬರತ್ತೆ, ಮೂಡ್ ಸ್ವಿಂಗ್ಸ್ ಆಗತ್ತೆ, ಫ್ರಸ್ಟ್ರೇಷನ್ ಆಗತ್ತೆ, ತುಂಬಾ ಬೇಗ ನೀವು ರಿಪೆಲ್ ಮಾಡ್ಬಿಡ್ತೀರಾ, ತುಂಬಾ ಅಗ್ರೆಸಿವ್ ಆಗಿ ಉತ್ತರ ಕೊಟ್ಬಿಡ್ತೀರಾ ಅಂತಂದ್ರೆ ಸಾಧಕ ಪಿತ್ತ. ಅಲ್ಲಿ ಕೂಡ ಹೈಪರ್ ಆಸಿಡಿಟಿ ಇದ್ದೇ ಬಿಡ್ಬೇಕಂತಿಲ್ಲ. ಹೇಳ್ತಾರಲ್ಲ ಪಿತ್ತ ನೆತ್ತಿಗೆ ಏರಿದ್ಯಾ ಅಂತ ಯೂಶಲಿ ಕೇಳ್ತಾರಲ್ಲ, ಸೊ ಪಿತ್ತ ನೆತ್ತಿಗೆ ಏರೋದು ಅಂತಂದ್ರೆ ನಿಮ್ಮ ಸಾಧಕ ಪಿತ್ತ. ಸಾಧಕ ಪಿತ್ತದಿಂದಾಗಿ ನಮ್ಮ ನರ್ವ್ಸ್ ರಿಲೇಟೆಡ್ ಇಶ್ಯೂಸ್ಗಳು ಬರುವಂತದ್ದು. ಸೊ ಅಗ್ನಿತತ್ವ ಪಿತ್ತದೋಷಕ್ಕೆ ಸಂಬಂಧಪಟ್ಟಂತೆ ಇಂತಹ ತೊಂದರೆಗಳನ್ನ ಉಂಟು ಮಾಡುವ ಸಾಧ್ಯತೆ ಇರುತ್ತೆ. ಆಮೇಲೆ ಪಾಚಕ ಪಿತ್ತ, ರಂಜಕ ಪಿತ್ತ. ಸೊ ಪಾಚಕ ಪಿತ್ತ ಮತ್ತು ರಂಜಕ ಪಿತ್ತಗಳು ನಿಮ್ಮ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿದ್ದು. ಪಾಚಕ ಪಿತ್ತದಿಂದ ಆಸಿಡಿಟಿ ಈ ತರ ಸಮಸ್ಯೆ ಬಂದ್ರೆ, ರಂಜಕ ಪಿತ್ತದಿಂದ ಇಂಡೈಜೆಷನ್ ಅಥವಾ ಲೋ ಅಬ್ಸಾರ್ಪ್ಷನ್, ಅಬ್ಸಾರ್ಪ್ಷನ್ ಆಗದೆ ಇರುವಂತದ್ದು, ಅಂತಹ ಸಮಸ್ಯೆಗಳು ನಿಮ್ಗೆ ಬರ್ಬೋದು. ಸೊ ಈ ಅಗ್ನಿ ತತ್ವನ ಬ್ಯಾಲೆನ್ಸ್ ಮಾಡೋದ್ರಿಂದ ಈ ಎಲ್ಲ ವಿಷಯಗಳು ಪಂಚಪಿತ್ತಗಳನ್ನ ಬ್ಯಾಲೆನ್ಸ್ ಅಲ್ಲಿ ತರಕಾಗತ್ತೆ. ಅಗ್ನಿತತ್ವ ಹೆಚ್ಚಾದಾಗ ಒಂದ್ ರೀತಿ ಸಮಸ್ಯೆ, ಅಗ್ನಿತತ್ವ ಕಮ್ಮಿ ಆದಾಗ ಇದರದೆಲ್ಲ ಏನೇನ್ ಆಕ್ಷನ್ಸ್ಗಳು ಬರ್ಬೋದು. ಕಮ್ಮಿ ಆದಾಗ ಗ್ಯಾಸ್ ಟ್ರಬಲ್ ಆಗತ್ತೆ, ಯಾಕಂದ್ರೆ ಮಂದಾಗ್ನಿ, ಅಗ್ನಿ ಸಾಕಾಗ್ತಾ ಇಲ್ಲ, ದೋಸೆ ಬೇಯಲ್ಲ, ಆಗ ಅದು ಹುಳಿ ಬರತ್ತೆ, ಬುರುಗುವಿಕೆ ಆಗತ್ತೆ, ಫರ್ಮೆಂಟ್ ಆಗತ್ತೆ. ಫರ್ಮೆಂಟ್ ಆದ ಫುಡ್ ಇಂದ ಆಮ, ಆಮವಾತ, ಆಮದೋಷ, I B S, irritable bowel ಸಿಂಡ್ರೋಮ್ಗಳಂತ ಹೇಳುವಂಥದ್ದು, ಅಥವಾ ಜೀರ್ಣಕ್ರಿಯೆ ಸರಿಯಾಗಿ ಆಗದೆ ಇರೋದು, ಹೊಟ್ಟೆ ತುಂಬಾ ಬ್ಲೋಟಿಂಗ್ ಅಂತ ಅನ್ಸೋದು, ಡಬ ಡಬ ಅಂತ ಗ್ಯಾಸ್ ತುಂಬಿದೆ ಅನ್ನೋ ಫೀಲ್ ಆಗೋದು, ಇದೆಲ್ಲವೂ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ. ಇದು ಲೆಸ್ ಆಕ್ಟಿವ್ ಅಗ್ನಿತತ್ವ ನಿಮ್ಮ ದೇಹದಲ್ಲಿದ್ದಾಗ ಹಾಗಾಗುವಂಥದ್ದು. ಸಮವಾಗಿದ್ದಾಗ ಎಲ್ಲ ಈ ಚಯಾಪಚಯ ಕ್ರಿಯೆಗಳು ಚೆನ್ನಾಗ್ ಆಗ್ತಾ ಹೋಗುತ್ತೆ. ಇನ್ನು ಈ ಅಗ್ನಿತತ್ವ ಮತ್ತು ನಮ್ಮ ಸಪ್ತಧಾತುಗಳಾದ್ರೆ, ಸಪ್ತಧಾತುಗಳು ಯಾವ್ಯಾವ್ದು? ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ. ಈ ಏಳು ಧಾತುಗಳು ನಿಮ್ಮ ದೇಹದ ಈಗ ಪಿಲ್ಲರ್ಸ್ ಗಳಿದ್ದ ಹಾಗೆ. ನಮ್ಮ ದೇಹ ಇವತ್ ಹೀಗ್ ನಿಂತಿದೆ ಅಂತಂದ್ರೆ ಇಲ್ಲಿ ಈ ಧಾತುಗಳಿರತ್ತೆ, ಬಾಡಿ ಬಿಲ್ಡಿಂಗ್ ಯೂನಿಟ್ಸ್ ಗಳಿವೆಲ್ಲ. ಸೊ ಈ ಯೂನಿಟ್ಸ್ ಗಳಲ್ಲಿ ಈ ಅಗ್ನಿತತ್ವ ಹೇಗೆ ಹೆಲ್ಪ್ ಆಗತ್ತೆ ಅಂತಂದ್ರೆ ಮೆಟಬಾಲಿಕ್ ಫೈರ್ ಹಾಳಾಗತ್ತೆ. ಈ ಅಗ್ನಿ ಹಾಳಾದಾಗ ಏನಾಯ್ತು? ಮೆಟಬಾಲಿಕ್ ಫೈರ್ ಹಾಳಾಯ್ತು. ಅಂಡ್ ಮೆಟಬಾಲಿಕ್ ಫೈರ್ ಹಾಳಾದಾಗ ರಸದಿಂದ ರಕ್ತವಾಗಿ, ರಕ್ತದಿಂದ ಮಾಂಸವಾಗಿ ಪರಿವರ್ತನೆ ಆಗಲ್ಲ. ಈಗ ನೀವು ಕೆಲವೊಮ್ಮೆ ಕೇಳಿರ್ತೀರಲ್ಲ, no fat metabolism, no fat metabolism ಅಂತ. ವೇಟ್ ಗೇನ್ ಆಗೋದಕ್ಕೂ ವೇಟ್ ಲಾಸ್ ಆಗೋದಕ್ಕೂ ಫ್ಯಾಟ್ ಮೆಟಬಾಲಿಸಮ್ ಡಿಸ್ಟರ್ಬೆನ್ಸ್ ಕಾರಣ ಆಗಿರಬಹುದು. ಸೊ ನಿಮ್ಮಲ್ಲಿ ಈ ಅಗ್ನಿತತ್ವ ಇಂಬ್ಯಾಲೆನ್ಸ್ ಆದಾಗ, ಜೊತೆಯಲ್ಲಿ ಪಿತ್ತ ದುಷ್ಟಿಯೂ ಆದಾಗ, ಅದು ನಿಮ್ಮ ಧಾತ್ವಾಗ್ನಿಯನ್ನ, ಅಂದ್ರೆ ನಿಮ್ಮ ಧಾತುಗಳಲ್ಲಿ ಪರಿವರ್ತಿತವಾಗುವಂತಹ ಅಗ್ನಿಯನ್ನ ಡಿಸ್ಟರ್ಬ್ ಮಾಡಿದ್ರೆ ಕೆಲವರಲ್ಲಿ ಅದು ವೇಟ್ ಗೇನ್ ಅನ್ನ ಉಂಟು ಮಾಡ್ತಾ ಇರಬಹುದು, ಕೆಲವರಲ್ಲಿ ವೇಟ್ ಲಾಸ್ ಅನ್ನ ಉಂಟು ಮಾಡಬಹುದು. So weight gain, weight loss ಎರಡೂ ಸಮಸ್ಯೆಗಳಿಗೆ ಇಲ್ಲಿ ಕಾರಣ ಮೆಟಬಾಲಿಕ್ ಫೈರ್ ಅಥವಾ ಧಾತ್ವಾಗ್ನಿ ಮಾಂದ್ಯ.
ಸೊ ಈ ಅಗ್ನಿ ತತ್ವ, ಈ ಅಗ್ನಿ ತತ್ವದಿಂದ ಇಷ್ಟೊಂದು ಕನೆಕ್ಷನ್ಸ್ಗಳು ಪಂಚಮಹಾಭೂತಕ್ಕಾಗಿರ್ಬಹುದು, ಪಂಚಮಹಾಭೂತದ ಜೊತೆಯಲ್ಲಿ ತ್ರಿದೋಷ, ಪಂಚಮಹಾಭೂತದ ದೋಷ ಜೊತೆಯಲ್ಲಿ ಸಪ್ತ ಧಾತುಗಳು, ಪಂಚಮಹಾಭೂತದ ಜೊತೆಯಲ್ಲಿ ನಿಮ್ಮ ಸತ್ವ, ರಜ ಮತ್ತು ತಮ. ಯಾವಾಗ ಈ ಅಗ್ನಿ ತತ್ವ ಬ್ಯಾಲೆನ್ಸ್ಡ್ ಆಗಿರತ್ತೆ ನಿಮ್ಮಲ್ಲಿ ಸತ್ವಗುಣ ಜಾಸ್ತಿ ಇರುತ್ತೆ. ನಿಮ್ಮ ಯಾವಾಗ್ಲೂ ನೀವು ತುಂಬಾ ಶಾಂತವಾಗಿ ತುಂಬಾ ಸ್ಟೇಬಲ್ ಆಗಿ ನಿರ್ಧಾರ ತಗೋತೀರಾ. ಅದೇ ಈ ಒಂದು ಅಗ್ನಿತತ್ವ ಹೈಪರ್ ಆದಾಗ ರಾಜಸಿಕ ಗುಣ, ರಾಜಸಿಕ ಅಗ್ರೆಷನ್ ಹೆಚ್ಚಾಗತ್ತೆ. ನೀವು ತಗೊಳ್ಳೋ ನಿರ್ಧಾರಗಳು ಕೋಪದಿಂದ ಕೂಡಿರತ್ತೆ. ಅದೇ ಈ ಅಗ್ನಿತತ್ವ ಕಡಿಮೆ ಆದಾಗ ತಾಮಸಿಕ ಇಗ್ನೋರೆನ್ಸ್, ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳು ಇಗ್ನೋರೆನ್ಸ್ ಇಂದ, ಅಜ್ಞಾನದಿಂದ ಕೂಡಿರತ್ತೆ. ಒಟ್ರಾಶಿ ಒಂದ್ ತಗೊಂಡ್ಬಿಡೋದು ನಿರ್ಧಾರ ತಗೋಬೇಕು ಅಂತ. ಹೀಗೆ ಈ ಅಗ್ನಿತತ್ವ ಅನ್ನೋದು ನಿಮ್ಮ ದೈಹಿಕ ದೋಷ, ಮಾನಸಿಕ ದೋಷ, ನಿಮ್ಮ ಸಪ್ತ ಧಾತುಗಳು. ಇನ್ನು ಚಕ್ರ ಲೆವೆಲ್ ಅಲ್ಲಿ ಬಂದ್ರೆ ಯಾವ್ಯಾವ ಚಕ್ರಗಳು ನಾವು ರೀಸೆಂಟ್ ಆಗಿ ಮಾತಾಡಿದ್ವಿ, ಯಾವ್ಯಾವ ಚಕ್ರಗಳಿಗೆ ಇದಾಗ್ಬೋದು? ಪಿತ್ತ ದೃಷ್ಟಿ ಅಥವಾ ಅಗ್ನಿ ತತ್ವದಿಂದ. ಹಾ, ಅನಾಹತನ ನೋಡಿ. ಹಾ, ಯಾವ್ದು ಅನಾಹತದ ಕೆಳಗಿರೋದು ಯಾವ್ದು? ಹಾ, ಈಗೆಲ್ಲ ನಿಮ್ಗೆ ಪಿತ್ತ ದೋಷ ಧಾತು ಚಕ್ರ ಫುಲ್ ಮಿಕ್ಸ್ ಆಗ್ತಿದೆ. ಹಾ, ಇಲ್ಲಿ ಹ್ಮ್ ಏನಾಯ್ತು? ಹ್ಮ್ ಏನು ಆ ಯಾವ ಚಕ್ರ? ಹಾ, ಸ್ವಾದಿಷ್ಠಾನ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಅಗ್ನಿ ತತ್ವ ಅನ್ನೋದು it's a bridge between lower chakras and upper chakra. Lower ಚಕ್ರದಲ್ಲಿ ಅಪ್ಪರ್ ಮೋಸ್ಟ್ ಯಾವ್ದು? ಲೋವರ್ ತ್ರೀ ಚಕ್ರಸ್ ಅಲ್ಲಿ ಅಪ್ಪರ್ ಮೋಸ್ಟ್ ಯಾವ್ದು? ಸ್ವಾದಿಷ್ಠಾನದ ಮೇಲಿರೋದು ಯಾವ್ದು? ಮಣಿಪುರ. ಏ ಅದಕ್ಕೆ ಅದಕ್ಕೆ ಈಗ ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಅಲ್ಲಿ ನಾನು morning five to six yoga class start ಮಾಡ್ತಿದ್ದೀನಿ ಆನ್ಲೈನ್ ಅಲ್ಲಿ. ಇದ್ರಲ್ಲಿ ಇದೇ ಕನೆಕ್ಷನ್ ಅನ್ನ ನಿಮ್ಗೆ ಅರ್ಥ ಮಾಡ್ಸೋದ್ರ ಬಗ್ಗೆ ಎಲ್ಲಾ ಚಕ್ರಗಳು ಇದ್ರಲ್ಲಿ ಥಿಯರಿ ಪ್ರಾಕ್ಟಿಕಲ್ ಎರಡೂ ಇರುತ್ತೆ. ಚಕ್ರ, ಪಂಚಮಹಾಭೂತ, ಪಂಚಕೋಶ ಇನ್ನೂ ಇದೆ ನಿಮ್ಗೆ, ಅದನ್ನು ಈಗ ಬರ್ತೀನಿ ಇವಾಗ, ಆಯ್ತಾ? ಮತ್ತೆ ಇದೆಲ್ಲದರಲ್ಲಿ ಕನ್ಫ್ಯೂಷನ್ ಆಗ್ಬಾರ್ದು, ಇದೆಲ್ಲ ಒಂದಕ್ಕೊಂದು ಪೂರಕವಾಗಿರುವಂಥದ್ದು. ಸೊ ಈ ಅಗ್ನಿ ತತ್ವ ಅನ್ನುವಂಥದ್ದು ಎಲ್ಲಾ ಚಕ್ರಗಳಲ್ಲೂ ಇದ್ದೇ ಇರುತ್ತೆ. Because energy chakras ಅಲ್ವಾ, ಚಕ್ರ ಅಂದ್ರೇನೆ ಎನರ್ಜಿ ಆಗಿರೋದ್ರಿಂದ ಎಲ್ಲಾ ಚಕ್ರದಲ್ಲೂ ಅಗ್ನಿ ಇದೆ. ಆದ್ರೆ ಸ್ಪೆಸಿಫಿಕಲಿ ಈಗ ನಾನ್ ಹೇಳಿರುವಂತ ಸಿಂಪ್ಟಮ್ಸ್ ಗಳ ಜೊತೆ ಡೀಲ್ ಮಾಡೋದು ಯಾವ್ಯಾವ್ದಂದ್ರೆ ಮಣಿಪುರ ಮತ್ತು ಅನಾಹತ. ಮಣಿಪುರ ಲೋವರ್ ಚಕ್ರದಲ್ಲಿ ಅಪ್ಪರ್ ಮೋಸ್ಟ್, ಹಾಗೆ ಅನಾಹತ ಅಪ್ಪರ್ ಚಕ್ರದಲ್ಲಿ ಲೋವರ್ ಮೋಸ್ಟ್. ಸೊ ಇದ್ರಲ್ಲಿ ಏನಾಗತ್ತೆ ಅಂತಂದ್ರೆ ಈ ಮಣಿಪುರ ಮತ್ತು ಅನಾಹತ ಚಕ್ರಗಳಲ್ಲಿ ಬ್ಯಾಲೆನ್ಸ್ಡ್ ಅಥವಾ ಇಂಬ್ಯಾಲೆನ್ಸ್ ಸ್ಟೇಟಸ್ ಅನ್ನ ನೀವು ಈ ಅಗ್ನಿ ಇಂಬ್ಯಾಲೆನ್ಸ್ ಇಂದ ನೋಡಕ್ಕಾಗತ್ತೆ.
ಹ್ಮ್ ಎಲ್ಲ ಜೀರ್ಣಕ್ರಿಯೆ, ಅಬ್ಸಾರ್ಪ್ಷನ್, ಡೈಜೆಷನ್, ಡಯಾಬಿಟಿಸ್ ಇದಕ್ಕೆ ಸಂಬಂಧಪಟ್ಟಂತೆ ಅಥವಾ fatty liver, splenomegaly, gall bladder stones ಇದೆಲ್ಲ ಬರೋದು ಮಣಿಪುರ. ಅನಾಹತದಲ್ಲಿ ಎಲ್ಲ ಅಗ್ರೆಷನ್, ಡಿಪ್ರೆಷನ್, ಕೋಪ, ಮೂಡ್ ಸ್ವಿಂಗ್ಸ್, ಆಮೇಲೆ ಡಿಸ್ಟರ್ಬ್ಡ್ ಸರ್ಕ್ಯುಲೇಷನ್ಸ್ ಇದೆಲ್ಲ ಬರೋದೆಲ್ಲಿಂದ? ಅನಾಹತದಿಂದ. ಸೊ ಸಮ್ವೇರ್ ಸ್ಪೆಸಿಫಿಕಲಿ ಹೇಳೋದಾದ್ರೆ ಮಣಿಪುರ ಮತ್ತು ಅನಾಹತ ಅಂದ್ರೆ bridge between lower chakras and upper chakras. So ಅಗ್ನಿಗೆ ಅನು ಸಹಾಯವಾಗುವಂತಹ ಮುದ್ರೆಗಳು, ಅಗ್ನಿಗೆ ಸಹಾಯವಾಗುವಂತಹ ಪ್ರಾಣಾಯಾಮ, ಅಗ್ನಿಗೆ ಸಹಾಯವಾಗುವಂತಹ ಯೋಗಾಸನಗಳ ಪ್ರಾಕ್ಟೀಸ್ ಹೇಗಿರುತ್ತೆ, ಈ ಎಲ್ಲ ವಿಷಯಗಳನ್ನ ಬ್ಯಾಲೆನ್ಸಿಗೆ ತರುವಂತಹ ಪ್ರಾಕ್ಟೀಸ್ಗಳಾಗಿರುತ್ತೆ. ಪ್ರಾಣಾಯಾಮ ಅಂತ ಬಂದಾಗ ಸೂರ್ಯ ಅನುಲೋಮ ವಿಧ ವಿಲೋಮ, ಸೂರ್ಯ ಭೇದನ ಪ್ರಾಣಾಯಾಮ. ಮುದ್ರೆಗಳು ಅಂತ ಬಂದಾಗ ಸೂರ್ಯ ಮುದ್ರೆ ಹಾಗೂ ಪೃಥ್ವಿ ಮುದ್ರೆ ಎರಡು, ಸ್ಟೆಬಿಲಿಟಿ ಮತ್ತು ಫೈರ್ ಎಲಿಮೆಂಟ್ ಅದನ್ನ ತರುವಂಥದ್ದು. ಹಾಗೇನೆ ಅಭ್ಯಾಸಗಳು, ಪ್ರಾಣ ಇದರಲ್ಲಿ ಯೋಗಾಭ್ಯಾಸಗಳು ಅಂತ ಬಂದಾಗ ಈ ಎರಡು ಚಕ್ರಗಳ ಅಂದ್ರೆ ದೇಹದ ಮಿಡ್ಲ್ ಬಾಡಿಯನ್ನ ಇನ್ವಾಲ್ವ್ ಆಗಿರುವಂತಹ ಟ್ವಿಸ್ಟಿಂಗ್ ಆಸನಗಳಿರ್ಬೋದು, ಸ್ಟ್ರೆಚಿಂಗ್ ಆಸನಗಳಿರ್ಬೋದು, ಅದು ನಿಮ್ಮಲ್ಲಿನ ಅಗ್ನಿ ತತ್ವವನ್ನ ಬ್ಯಾಲೆನ್ಸ್ಗೆ ತರ್ಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಈ ರೀತಿಯಾಗಿ ನೀವು ಅರ್ಥ ಮಾಡ್ಕೋಬೇಕು. ಅಂಡ್ ಕೋಶಗಳು ಬಂದ್ರೆ ಪಂಚಕೋಶಗಳು ಯಾವ್ಯಾವ್ದು ಇದು ಹೇಳಿದ್ದೆ ನಾನು. ಎಕ್ಸಿಸ್ಟೆನ್ಸ್, ನಿಮ್ಮ ಅಸ್ತಿತ್ವ ಅಂತ ಬಂದಾಗ ಏನು? ಹಾ, ಇಲ್ಲಿ ಹೊರಗಡೆ ನಾನ್ ಕಾಣ್ತಾ ಇರೋದೇನಿದು? ಅನ್ನಮಯ. ಅದ್ರೊಳಗಿರೋದು ಹಾ ಪ್ರಾಣಮಯ, ಮನೋಮಯ, ಮತ್ತೆ ಅದ್ರೊಳಗೆ ವಿಜ್ಞಾನಮಯ, ಆನಂದ. ಮೇಡಮ್ಮಿಗೆ ಎಲ್ಲ ಚಪ್ಪಾಳೆ ತಟ್ರಿ, ಟಾಪರ್ ಅವರು ಕ್ಲಾಸ್ ಅಲ್ಲಿ ಇವಾಗ. ಹಾ, ಸೊ ಈ ಅನ್ನಮಯ ಕೋಶ ಈಗ ಹೇಳಿ, ಈ ಅಗ್ನಿ ತತ್ವ ಯಾವ ಕೋಶನ ಇಂಪ್ಯಾಕ್ಟ್ ಮಾಡ್ಬೋದು ಹೇಳಿ. ಈಗ ಇಷ್ಟ ಅರ್ಥ ಆಯ್ತು ನಿಮ್ಗೆ. ಅಗ್ನಿಯಿಂದ ರಿಲೇಟೆಡ್ ಟು ಪಂಚಮಹಾಭೂತದಲ್ಲಿ ಈ ಅಗ್ನಿ ಒಂದು, ಇದರಿಂದ ತ್ರಿದೋಷ, ಸಪ್ತಧಾತು, ಆ ಮತ್ತೆ ಮಾನಸಿಕ ದೋಷಗಳು ಹಾಗೂ ನಮ್ಮ ಆ ಇದನ್ನ ನೋಡಿದ್ವಿ ನಾವು, ಚಕ್ರಗಳನ್ನ ನೋಡಿದ್ವಿ. ಯಾವ ಕೋಶಕ್ಕೆ ಇದು ರಿಲೇಟೆಡ್ ಆಗಿರ್ಬೋದು? ಹ್ಮ್ ಹಾ, ಈ ಇಮೋಷನಲ್ ಆಸ್ಪೆಕ್ಟ್ ನಾನು ಹೇಳಿದ್ದು ಮನೋಮಯ ಕೋಶಕ್ಕೆ ರಿಲೇಟೆಡ್ ಆದಂತಹ ಈ ಸತ್ವ, ರಜಸ್, ತಮಸ್ ಅಂತ ಬಂದ್ರೆ, ಹಾಗೇನೆ ಹೆಚ್ಚಿನ ಎಲ್ಲ ಈ ವರ್ಕ್ ರಿಲೇಟೆಡ್ ಏನು ಹೇಳ್ದೆ ನಾನು, ಈ ತರ ಹೆಚ್ಚಾಗೋದು ಕಮ್ಮಿ ಆಗೋದು ಅನ್ನೋದೆಲ್ಲ it is more related to, ಒಂದ್ ಹೇಳ್ತಾರಲ್ಲ ಸ್ಪಾರ್ಕ್ ಇಲ್ಲ ನಿನ್ನಲ್ಲಿ, ಸ್ಪಾರ್ಕ್ ಇಲ್ಲ ಅಂತ. ಸೊ ಎನರ್ಜಿ ಇಂಪಲ್ಸ್, ಇಲ್ಲಿ ಅಗ್ನಿ ತತ್ವ ಅನ್ನೋದು ಮೋರ್ ರಿಲೇಟೆಡ್ ಟು ಆರ್ ಪ್ರಾಣಮಯ ಕೋಶ, ನಮ್ಮ ಎನರ್ಜಿ. ಹೇಳ್ತಾರಲ್ವ ಕಳೆ ಇಲ್ಲ ಅಂತ ಹೇಳುವಾಗ, ಕಳೆ ಇಲ್ಲ ಅಂತಂದ್ರೆ ಏನದು? Spark, you lost that spark ಅಂತಾರಲ್ಲ. ಸೊ ಸ್ಪಾರ್ಕ್ ಅಂದ್ರೆ in nothing but energy impulse, electrical impulse in our body, ಪ್ರಾಣಮಯ ಕೋಶ. ಸೊ ಈ ಪ್ರಾಣಮಯ ಕೋಶಕ್ಕೆ ಈ ಅಗ್ನಿತತ್ವ. ಸೊ ಅಗ್ನಿತತ್ವ ಯಾವಾಗ ಇಂಬ್ಯಾಲೆನ್ಸ್ ಆಗುತ್ತೆ ನೀವೇ ಬೇಕಿದ್ರೆ ನೋಡಿ, ಯಾವಾಗ ನಿಮ್ಮಲ್ಲಿ ತೀರಾ ಹೈಪರ್ ಅಸಿಡಿಟಿ ಅಥವಾ ಗ್ಯಾಸ್ ಟ್ರಬಲ್ ಸ್ಟಾರ್ಟ್ ಆಗುತ್ತೆ, first thing the people will notice that ಯಾಕೆ ಹಿಂಗಾಗಿದೆಯಾ, ಯಾಕೆ ಕಳೆಗುಂದ್ಬಿಟ್ಟಿದ್ಯಾ? ಏ ನೋಡಿದ ತಕ್ಷಣ ಅವ್ರ ಏನ್ ಹೇಳ್ತಾರೆ, ಏನು ಕಳೆಗುಂದ್ಬಿಟ್ಟಿದ್ಯಲ್ಲ, ಪೇಷಂಟ್ ತರ ಕಾಣಿಸ್ತಿದ್ಯಲ್ಲ ಅಂತ. First thing you will lose is your aura. Because ನಮ್ಮ ದೇಹದಲ್ಲಿ ಅಗ್ನಿ ಅಥವಾ ಪಿತ್ತ ದೋಷ ನಾರ್ಮಲ್ ಆಗಿದ್ದಾಗ it gives you wonderful aura, ಒಂದು ತೇಜಸ್ಸು ಸಿಗತ್ತೆ ನಿಮ್ಗೆ. But the moment you lose your ಪಿತ್ತ ಅಥವಾ ಪಿತ್ತ ಬ್ಯಾಲೆನ್ಸ್ ಅನ್ನ ನೀವು ಕಳ್ಕೊಂಡಾಗ, ಅಗ್ನಿ ತತ್ವ ಇಂಬ್ಯಾಲೆನ್ಸ್ ಆದಾಗ ಫಸ್ಟ್ ಥಿಂಗ್ ನೀವು ಕಳ್ಕೊಳ್ಳೋದು ಆ ಕಳೆಯನ್ನ, ಆರಾ, ಆ ತೇಜಸ್ಸು ಕಳ್ಕೊಳ್ತೀರಾ. ಆ ತೇಜಸ್ಸು ಕಳ್ಕೊಳ್ದಾಗ ಕಳೆ ಗುಂದಿದ ಹಾಗೆ, ಕಳೆ ಹೀನರಾಗಿ ನಾವು ಕಾಣಿಸುವಂಥದ್ದು. ಹಾಗಾಗಿ ಈ ಅಗ್ನಿ ತತ್ವ ಇಂಬ್ಯಾಲೆನ್ಸ್ ಆದ ನಿಮ್ಗೆ ಫಸ್ಟ್ ಎಫೆಕ್ಟ್ ಆಗೋದು ಯಾವುದು? ಪ್ರಾಣಮಯ ಕೋಶ. ನಿಮ್ಮ ಪ್ರಾಣ ಚೈತನ್ಯನೇ ಇಂಪ್ಯಾಕ್ಟ್ ಆಗತ್ತೆ. ಹಾಗಾಗಿ ನಿಮ್ಗೆ ಮೂಡ್ ಸ್ವಿಂಗ್ಸ್ ಆಗೋದು. ಗೊತ್ತಾಯ್ತಾ? ಕೈ ಹೇಳ್ತಾರಲ್ಲ, ಕೈಲಾಗದವನು ಮೈ ಪರ್ಚ್ಕೊಂಡ ಅಂತ. ಸೊ ಯಾವಾಗ ನಮ್ಮ ಎಲೆಕ್ಟ್ರಿಕಲ್ ಇಂಪಲ್ಸ್ ಅಲ್ಲೇ ಆಚೆ ಈಚೆ ಆಗಕ್ ಸ್ಟಾರ್ಟ್ ಆಗತ್ತೆ, ನಮ್ಮ ಪ್ರಾಣ ಚೈತನ್ಯ ಆಚೆ ಈಚೆ ಆಗಕ್ ಸ್ಟಾರ್ಟ್ ಆಗತ್ತೆ, ನಮ್ಗೆ ಮೂಡ್ ಸ್ವಿಂಗ್ಸ್ ಆಗೋದು, ಕೋಪ ಬರೋದು, ಡಿಪ್ರೆಷನ್ ಹೋಗೋದು, ಇಂಥದೆಲ್ಲ ಕಾಮನ್ ಆಗಿರುತ್ತೆ. ಮತ್ತೆ ಅಲ್ಲಿ ಇದೇ ಇನ್ನೂ ಡಿಟೇಲ್ ಆಗಿ ಆ ಕ್ಲಾಸಸ್ ಅಲ್ಲಿ ನಾನು ಇದ್ ಮಾಡ್ತೀನಿ. ಯಾಕಂದ್ರೆ ಅಲ್ಲಿ ಇನ್ನ ಸ್ಪೆಸಿಫಿಕಲಿ ಹೇಳ್ಬೇಕಂತಂದ್ರೆ ಹೈಪರ್ ಆಕ್ಟಿವ್ ಅನ್ನಮಯ ಕೋಶ, ಲೋ ಆಕ್ಟಿವ್ ಅನ್ನಮಯ ಕೋಶ, ಬ್ಯಾಲೆನ್ಸ್ಡ್ ಅನ್ನಮಯ ಕೋಶ. ಪ್ರಾಣಮಯ ಕೋಶದಲ್ಲೂ ಅಷ್ಟೇ, ಅತಿಯಾಗಿ ಆಕ್ಟಿವ್ ಆದಂಥದ್ದು, ಕಡಿಮೆ ಆಕ್ಟಿವ್ ಇದ್ದಂಥದ್ದು, ಬ್ಯಾಲೆನ್ಸ್ಡ್, ಇದೆಲ್ಲ ಇದೆ. ಅಂಡ್ ಅದೆಲ್ಲದಕ್ಕೂ ಪರ್ಟಿಕ್ಯುಲರ್ ಆಸನ, ಪ್ರಾಣಾಯಾಮ, ಅದರ ಸೆಟ್ ಅಂಡ್ ಸೀಕ್ವೆನ್ಸ್ ಗಳಿದಾವೆ. ಅದೆಲ್ಲದ್ರ ಬಗ್ಗೆ ನಾನು ಆ ಬರೋ ಕ್ಲಾಸ್ಗಳಲ್ಲಿ ಡಿಸ್ಕಸ್ ಮಾಡ್ತೀನಿ. ಆ ಯೋಗ ಕ್ಲಾಸ್ ಅಲ್ಲಿ ಥಿಯರಿನೂ ಹೇಳ್ತಾ ಪ್ರಾಕ್ಟೀಸ್ ಅನ್ನು ನಾವು ಒಂದೊಂದಾಗಿ ಒಂದೊಂದಾಗಿ ಅಡಾಪ್ಟ್ ಮಾಡ್ಕೊಳ್ತಾ ಹೋಗೋಣ. ಓಕೆನಾ? ಸೊ ಇವತ್ತಿಗೆ ನಾವು ಅನ್ಕೊಂಡಿರೋ ಪ್ರಾಕ್ಟೀಸ್ ಯಾವುದು? ಒಂದು ಪೃಥ್ವಿ ಮುದ್ರಾ. ಪೃಥ್ವಿ ಅಂದ್ರೆ ಈಗ ಇದು ಬರೀ ಅಗ್ನಿ ಬಗ್ಗೆ ಇಷ್ಟೆಲ್ಲ ಹೇಳ್ದೆ, ಇದು ವಾಯು ತತ್ವ, ಇದು ಆಕಾಶ, ಮಧ್ಯ ಬೆರಳು ಆಕಾಶ ತತ್ವ, ಉಂಗುರು ಬೆರಳು ಪೃಥ್ವಿ ಅಂಡ್ ಕಿರು ಬೆರಳು ಜಲತತ್ವ. ಸೊ ಈ ಐದು ತತ್ವಗಳಲ್ಲಿ ಹೀಗೇನೆ ಈಗ ಇದು ಒಂದಕ್ಕೆ ಇಷ್ಟು ಹೊತ್ತು ಹೇಳ್ದ ಹಾಗೆ ಉಳಿದಿದ್ದಕ್ಕೂ ಹೇಳ್ಬೋದು, ಬಟ್ ಅದನ್ನ ನಾವು ಮಂತ್ಲಿ ಯೋಗ ಕ್ಲಾಸ್ ಅಲ್ಲಿ ಅದ್ರಲ್ಲಿ ಡಿಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಇಲ್ಲಿ ಇವತ್ತು ನಾವು ಮಾಡ್ತಾ ಇರೋದು ಪೃಥ್ವಿ ಮುದ್ರಾ. ಪೃಥ್ವಿ ಮುದ್ರಾ ಅಂದ್ರೆ ಈ ಅಗ್ನಿ ತತ್ವದ ಜೊತೆಯಲ್ಲಿ ಪೃಥ್ವಿ ತತ್ವದ ತುದಿಯನ್ನ, ಟಿಪ್ಪನ್ನ ನೀವು ಹೀಗೆ ಸೇರ್ಸಿದ್ರೆ, ತೋರ್ಸಿ ನಿಮ್ಮ ಕೈ ಹೆಬ್ಬೆರಳಿನ ತುದಿಗೆ, ಉಂಗುರು ಬೆರಳ ತುದಿಗೆ, ಇದು ಪೃಥ್ವಿ ಮುದ್ರಾ. ಈ ಪೃಥ್ವಿಯ ಜೊತೆಯಲ್ಲಿ ನಾನು ನಿಮ್ಗೆ ಅಗ್ನಿ ಬಗ್ಗೆನೂ ಇಷ್ಟೊಂದು ಹೇಳಿದ್ ಯಾಕೆ ಅಂತಂದ್ರೆ, ಇದರ ನಂತರ ನಾವು ಮಾಡ್ಲಿಕ್ಕೆ ಹೊರಟಿರೋದು ಸೂರ್ಯ ಮುದ್ರಾ. ಸೂರ್ಯ ಮುದ್ರಾ is nothing but ಈಗ ಹೀಗಿಟ್ಟಿರ್ತೀರಲ್ವಾ, ಇಲ್ಲಿ ಈ ಬೆರಳನ್ನು ಹೀಗೆ ಈ ಜಾಗಕ್ಕೆ ತಂದ್ರೆ, ಅಂದ್ರೆ ಈ ಬೆರಳಿನಲ್ಲಿ ಮೂರು ಪಾಲ್ಗಳಿರತ್ತಲ್ವಾ, ಮೊದಲ ಗಂಟು, ಎರಡನೇ ಗಂಟು, ಮೂರು ಪಾಲ್ಗಳಿರತ್ತಲ್ಲ, upper portion, middle portion, lower portion. ಈ ಮಿಡ್ಲ್ ಪೋರ್ಷನ್ ಮೇಲೆ ನಿಮ್ಮ ಹೆಬ್ಬೆರಳನ್ನ ಇಟ್ರೆ ಇದು ಸೂರ್ಯ ಮುದ್ರಾ.
ನಿಮ್ಮ ಕೈಯಲ್ಲಿ ಪ್ರತಿ ಬೆರಳಲ್ಲೂ ಮೂರು ಪೋರ್ಷನ್ಸ್ ಗಳಿರುತ್ತೆ, upper portion, middle portion, lower portion. So ಉಂಗುರ ಬೆರಳನ್ನ ಮಡಿಸಿ ಈ ಮಿಡ್ಲ್ ಪೋರ್ಷನ್ ಮೇಲೆ ನಿಮ್ಮ ಹೆಬ್ಬೆರಳನ್ನ ಇಟ್ರೆ ಇದೇನಿದು? ಸೂರ್ಯ ಮುದ್ರಾ. ಹ್ಮ್ ಸೊ ಇವತ್ತು ನಾವ್ ಇದೆರಡು ಮುದ್ರಾದ ಜೊತೆಯಲ್ಲಿ ನಮ್ಮ ಅಗ್ನಿ ತತ್ವವನ್ನ ಬ್ಯಾಲೆನ್ಸಿಗೆ ತರುವಂತಹ ಪ್ರಾಣಾಯಾಮವನ್ನ, ನಂತರ ಸಮಯಾವಕಾಶ ಇದ್ರೆ ಆಸನ ಅಭ್ಯಾಸವನ್ನ ಮಾಡೋಣ. ಓಕೆನಾ? ಮೊದ್ಲು ಎಡಗೈಯಲ್ಲಿ ಸೂರ್ಯ ಮುದ್ರೆ ಇರ್ಲಿ, ಬಲಗೈಯಲ್ಲೂ ಸೂರ್ಯ ಮುದ್ರೆಯೇ ಇರ್ಲಿ. ಪ್ರಿಪರೇಷನ್ ಅನ್ನ ಮಾಡ್ಕೊಳ್ಳೋಣ. ಬೆನ್ನು ನೇರವಾಗಿರ್ಲಿ ಅಂಡ್ ಕಂಫರ್ಟೇಬಲ್ ಆದಾಗಿ ಕೂತ್ಕೊಳ್ಳಿ. ಸುಖಾಸನ, ಸಿದ್ಧಾಸನ, ವಜ್ರಾಸನ, ಪದ್ಮಾಸನ, ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಆಗಿರತ್ತೋ ಆ ಆಸನದಲ್ಲಿ ಕೂತ್ಕೊಳ್ಳಿ. ತುಂಬಾ ಬೆನ್ನು ನೋವು, ಕುತ್ತಿಗೆ ನೋವಿರೋರು ದಯವಿಟ್ಟು ಗೋಡೆ ಹತ್ರ ಹೋಗಿ ಬೆನ್ನಿಗೆ ಸಪೋರ್ಟ್ ಅನ್ನ ತಗೊಳ್ಳಿ. ಯಾಕಂದ್ರೆ unless and until you are not comfortable with your body, you can not practice pranayama. Pranayama ಧ್ಯಾನ ಆಗ್ಬೇಕು ಅಂತಂದ್ರೆ ನಿಮ್ಮ ದೇಹ ಕಂಫರ್ಟೇಬಲ್ ಆಗಿರ್ಬೇಕು. ಕುತ್ತಿಗೆ ನೋಯ್ತಿದೆ, ಸೊಂಟ ನೋಯ್ತಿದೆ, ಕಾಲ್ ನೋಯ್ತಿದೆ, ಕಾಲ್ ಜುಮ್ ಜುಮ್ ಅಂತಿದೆ, ಆದ್ರೂ ನಾನ್ ಪ್ರಾಣಾಯಾಮ ಮಾಡ್ತೀನಿ ಅಂತ ಕೂತ್ರೆ ಮಾಡಕ್ಕಾಗಲ್ಲ. So you have to sit comfortably, that is the basic need. ಓಕೆನಾ? ಹ್ಮ್ ಇವಾಗ ಫಸ್ಟ್ ಈಗ ನಾವ್ ಯಾವ್ದ್ ಮಾಡೋಣ? ಪೃಥ್ವಿ ಮುದ್ರೆ. ಪೃಥ್ವಿ ಮುದ್ರೆ ಹೇಗೆ? ಕೈಯನ್ನಿಟ್ಟು ನಿಮ್ಮ ತುದಿಯನ್ನ ಮಾತ್ರ, ಅಗ್ನಿ ತತ್ವ ಹಾಗೂ ಪೃಥ್ವಿ ತತ್ವದ ತುದಿಯನ್ನಷ್ಟೇ ತಾಗಿಸಿ ಉಳಿದೆಲ್ಲ ಬೆರಳುಗಳು ನೇರವಾಗಿರ್ಬೇಕು. ಉಳಿದೆಲ್ಲ ಬೆರಳು ನೇರವಾಗಿರ್ಬೇಕು ಮತ್ತೆ ಒಂದಕ್ಕೊಂದು ಸೇರಿರ್ಬೇಕು. ಇಲ್ಲಿ ಹೇಗಿರ್ಬೇಕಂದ್ರೆ ಮುದ್ರೆ ಫರ್ಮ್ ಆಗಿರ್ಬೇಕು, ಬಟ್ ಕೈ ಫ್ರೀ ಆಗಿರ್ಬೇಕು. ಅಂದ್ರೆ ಕೈ ಹಿಂಗ್ ಇಟ್ಕೊಳ್ಳೋದಲ್ಲ, ಇಟ್ಕೊಂಡಂತಹ ಈ ಮುದ್ರೆ ತುದಿಯಲ್ಲಿ ಫರ್ಮ್ ಆಗಿರ್ಬೇಕು, ಆದ್ರೆ ನಿಮ್ಮ ಕೈ ಸಡಿಲವಾಗಿರ್ಬೇಕು, ಕಂಫರ್ಟೇಬಲ್ ಆಗಿರ್ಬೇಕು. ಓಕೆ, ನೇರವಾಗಿ ಕೂತ್ಕೊಳ್ಳಿ, ಕಣ್ಣುಗಳನ್ನ ಮುಚ್ಚಿ, ಹೆಬ್ಬೆರಳು ಮತ್ತು ಉಂಗುರ ಬೆರಳಿನ ತುದಿಯಲ್ಲಿ ಗಮನವನ್ನ ಕೇಂದ್ರೀಕೃತ ಮಾಡ್ತಾ ಬನ್ನಿ. ಅಗ್ನಿ ತತ್ವ ಮತ್ತು ಪೃಥ್ವಿ ತತ್ವದ ತುದಿಯಲ್ಲಿ ಸಂಯೋಜನೆಯನ್ನ ಗಮನಿಸ್ತಾ ಬನ್ನಿ. ಇದು ಪೃಥ್ವಿ ಮುದ್ರಾ. Prithvi mudra is for stability, related to Muladhara chakra. ವಾತದಲ್ಲಿ ಅಪಾನವಾತ, ಪಂಚಮಹಾಭೂತಗಳಲ್ಲಿ ಪೃಥ್ವಿ ಹಾಗೂ ಅಗ್ನಿತತ್ವ ಇವುಗಳ ಸಂಯೋಜನೆಯಿಂದ ಮಾಡಿದಂತಹ ಪೃಥ್ವಿ ಮುದ್ರಾ ನಮ್ಮಲ್ಲಿ ಸ್ಟೆಬಿಲಿಟಿಯನ್ನ, ಸ್ಥಿರತೆಯನ್ನ ಕೊಡ್ಲಿಕ್ಕೆ ಸಹಕಾರಿ. ಏಕಾಗ್ರ ಚಿತ್ತದಿಂದ ಬೆರಳಿನ ತುದಿಯನ್ನ ಗಮನಿಸ್ತಾ ಇರಿ. ಹೆಬ್ಬೆರಳು ಮತ್ತು ಉಂಗುರ ಬೆರಳಿನ ತುದಿಗಳು ಒಂದಕ್ಕೊಂದು ತಾಗಿವೆ. ಪೃಥ್ವಿ ಮುದ್ರಾ. ಆ ಬೆರಳಿನ ಉಗುರಿನ ಬೆರಳಿನ ತುದಿಯನ್ನ ಗಮನ ಕೇಂದ್ರೀಕೃತ ಮಾಡ್ತಾ ಬನ್ನಿ.
ಈ ಮುದ್ರೆಗಳು ಒಂದಿಷ್ಟು ಎಲೆಕ್ಟ್ರಿಕಲ್ ಇಂಪಲ್ಸ್ ಅನ್ನ ನಮ್ಮ ದೇಹದಲ್ಲಿ ಸರ್ಕ್ಯುಲೇಟ್ ಆಗುವ ರೀತಿಯಲ್ಲಿ ಮಾಡುತ್ತೆ. ಸರ್ಕ್ಯುಲೇಷನ್ ಅಂತ ಬಂದಾಗ ಅಗೇನ್ ವ್ಯಾನವಾತ, ಎಲೆಕ್ಟ್ರಿಕಲ್ ಇಂಪಲ್ಸ್, ಪ್ರಾಣವಾತ, ನಮ್ಮ ದೇಹದ ಪ್ರಾಣ ಚೈತನ್ಯವನ್ನ ಇಡೀ ದೇಹಕ್ಕೆ ರಿಫೈನ್ ಮಾಡಿ ಮತ್ತೆ ಪುನಃ ಕಳಿಸುವ ಕೆಲಸ ಈ ಪೃಥ್ವಿ ಮುದ್ರೆಯದು. ಹೇಗೆ ವಾಟರ್ ರೀಸೈಕ್ಲಿಂಗ್ ಪ್ಲಾಂಟ್ ಅಲ್ಲಿ ನೀರು ಹಾದು ಬರುವಾಗ ಶುದ್ಧವಾಗತ್ತೋ ಅದೇ ರೀತಿಯಲ್ಲಿ ನಿಮ್ಮದೇ ಎನರ್ಜಿ ಇವಾಗ ಶುದ್ಧವಾಗಿ ನಿಮ್ಮ ದೇಹಕ್ಕೆ ಸಿಗ್ಲಿಕ್ಕೆ ಈ ಮುದ್ರೆಗಳು ಸಹಾಯ ಮಾಡುತ್ತೆ. ಹಕ್ಕಿಗಳ ಕಲರವ, ಪ್ರಕೃತಿಯ ಶಬ್ದಗಳನ್ನ ಆಲಿಸ್ತಾ ನಮ್ಮ ದೇಹದಲ್ಲಿನ ಪ್ರಾಣ ಚೈತನ್ಯದ ಹರಿವನ್ನ ಗಮನಿಸೋಣ. ಎಡಗೈಯಲ್ಲಿ ಆ ಮುದ್ರೆಯನ್ನ, ಪೃಥ್ವಿ ಮುದ್ರೆಯನ್ನ ಹಾಗೆ ಇಟ್ಟು ಬಲಗೈಯಿಂದ ಮೂಗನ್ನ ಇಟ್ಕೊಂಡು ಬಲಭಾಗದ ಹೊಳ್ಳೆಯಿಂದ ಉಸಿರನ್ನ ನಿಧಾನಕ್ಕೆ ಒಳ ತೆಗೆದುಕೊಂಡು ಬಲಗಡೆಯಿಂದಲೇ ಹೊರಹಾಕಿ. Inhale through the right nostril and exhale through the right. Surya Anuloma Viloma. Inhale through the right nostril, ಬಲಗಡೆಯಿಂದಲೇ ಉಸಿರನ್ನ ಹೊರಹಾಕಿ. ಎಡಗೈಯಲ್ಲಿ ಪೃಥ್ವಿ ಮುದ್ರೆ ಹಾಗೆಯೇ ಇರಲಿ, ಬಲಗೈಯಲ್ಲಿ ವಿಷ್ಣು ಮುದ್ರೆ. ಬಲಗಡೆಯ ಹೊಳ್ಳೆಯಿಂದ ಉಸಿರನ್ನ ಒಳ ತೆಗೆದುಕೊಂಡು ಬಲಗಡೆಯ ಹೊಳ್ಳೆಯಿಂದಲೇ ಉಸಿರನ್ನ ಹೊರಹಾಕಿ. ಸಂಪೂರ್ಣವಾಗಿ ಉಸಿರಿನ ಮೇಲೆ ಗಮನವನ್ನ ಕೇಂದ್ರೀಕೃತ ಮಾಡ್ತಾ ಬನ್ನಿ. ಪ್ರತಿ ಸತಿ ಉಸಿರನ್ನ ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಲಿ. ಪ್ರತಿ ಸತಿ ಉಸಿರನ್ನ ಹೊರಹಾಕುವಾಗ ಹೊಟ್ಟೆಯನ್ನ ಪೂರ್ತಿಯಾಗಿ ಒಳಕ್ಕೆಳೆದುಕೊಳ್ಳಿ. ಹೊಟ್ಟೆಯ ಚಲನವಲನದ ಜೊತೆಯಲ್ಲಿ ಸೂರ್ಯ ತತ್ವವನ್ನ ನಮ್ಮೊಳಗೆ ಆಹ್ವಾನಿಸುತ್ತಾ, ಸೂರ್ಯ ತತ್ವದಲ್ಲಿ ಬ್ಯಾಲೆನ್ಸ್ ಸ್ಟೇಟ್ ಅನ್ನ ನಾವು ಕಲ್ಪಿಸುತ್ತಾ ಸೂರ್ಯ ಅನುಲೋಮ ವಿಲೋಮ. ಅಗ್ನಿ ತತ್ವದ ಒಂದು ಬ್ಯಾಲೆನ್ಸ್ ನಮ್ಮ ತ್ರಿದೋಷಗಳಲ್ಲಿ, ಸಪ್ತಧಾತುಗಳಲ್ಲಿ, ಪಂಚಮಹಾಭೂತಗಳಲ್ಲಿ, ಚಕ್ರದಲ್ಲಿ, ಮಾನಸಿಕ ದೋಷಗಳಲ್ಲಿ ಎಷ್ಟು ಪ್ರಾಮುಖ್ಯತೆಯನ್ನ ಪಡೆದಿದೆ ಅನ್ನೋದನ್ನ ಅರಿತಿದ್ದೇವೆ. ಆ ಎಲ್ಲ ಅರಿವಿನ ಜೊತೆಯಲ್ಲಿ ನನ್ನ ದೇಹ, ನನ್ನ ಮನಸ್ಸಿನಲ್ಲಿನ ಅಗ್ನಿ ತತ್ವದ ಬ್ಯಾಲೆನ್ಸಿಗಾಗಿ ಸೂರ್ಯ ಅನುಲೋಮ ವಿಲೋಮ.
ಬಲಭಾಗದ ಹೊಳ್ಳೆಯಿಂದ ಉಸಿರನ್ನ ಒಳ ತೆಗೆದುಕೊಳ್ಳುವಾಗ ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರ್ಲಿ. ಬಲಗಡೆಯಿಂದಲೇ ಉಸಿರನ್ನ ಹೊರಹಾಕುವಾಗ ಹೊಟ್ಟೆಯನ್ನ ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. ಸೂರ್ಯ ತತ್ವ ನನ್ನಲ್ಲಿ ಬ್ಯಾಲೆನ್ಸ್ ಆಗ್ತಾ ಬಂದಂತೆ ನನ್ನ ಚಯಾಪಚಯ ಕ್ರಿಯೆಗಳು ತುಂಬಾ ಚೆನ್ನಾಗಾಗ್ಲಿಕ್ಕೆ ಸಹಾಯ ಆಗತ್ತೆ. ಅಷ್ಟೇ ಅಲ್ಲದೆ ಸೂರ್ಯ ತತ್ವ ಬ್ಯಾಲೆನ್ಸ್ ಆಗ್ತಾ ಇದ್ದಂತೆ ಬಸ್ತಿ ಚಿಕಿತ್ಸೆಯಲ್ಲಿ ನಾನು ತೆಗೆದುಕೊಂಡಂತಹ ಮೆಡಿಕೇಶನ್ಸ್ಗಳ ಅಬ್ಸಾರ್ಪ್ಷನ್ ಜಾಸ್ತಿ ಆಗತ್ತೆ. ನಾವು ತೆಗೆದುಕೊಳ್ತಾ ಇರುವಂತಹ Panchakarma ಚಿಕಿತ್ಸೆಗಳು ಇನ್ನಷ್ಟು ರಿಸಲ್ಟ್ ಅನ್ನ ಕೊಡ್ಲಿಕ್ಕೆ ಸಹಾಯ ಆಗತ್ತೆ. It enhances the benefits of Panchakarma. ಸೂರ್ಯತತ್ವ ಸಮತೋಲನದಲ್ಲಿದ್ದಾಗ ನಮ್ಮಲ್ಲಿ ಸತ್ವಗುಣ ಜಾಸ್ತಿ ಆಗತ್ತೆ. ಸತ್ವಗುಣ ಜಾಸ್ತಿ ಇದ್ದಂತೆ ವಮನ, ವಿರೇಚನ, ಬಸ್ತಿ, ನಸ್ಯ, ರಕ್ತ ಮೋಕ್ಷಣ ಕ್ರಿಯೆಗಳ ಫಲ ಕೂಡ ಜಾಸ್ತಿ ಇರತ್ತೆ. ವಿರೇಚನದಲ್ಲಿ ಸ್ನೇಹಪಾನ ಸಂಪೂರ್ಣವಾಗಿ ದೇಹಕ್ಕೆ ಸುಲಲಿತವಾಗಿ ಸ್ಪ್ರೆಡ್ ಆಗ್ಲಿಕ್ಕೆ ಸಹಾಯ ಮಾಡತ್ತೆ ಸೂರ್ಯ ಅನುಲೋಮ ವಿಲೋಮ. ಅಭ್ಯಂಗ ಸ್ವೇದದ ಮೂಲಕ ಸಾರ್ವದೈಹಿಕವಾದಂತಹ ಸರ್ಕ್ಯುಲೇಷನ್ ಅನ್ನ ನಾರ್ಮಲೈಸ್ ಮಾಡ್ಲಿಕ್ಕೆ ಇನ್ನಷ್ಟು ಸಹಾಯ ಮಾಡುವಂಥದ್ದು ಸೂರ್ಯ ಅನುಲೋಮ ವಿಲೋಮ. ನಮ್ಮೊಳಗಿನ ಪ್ರಾಣ ಚೈತನ್ಯವನ್ನ, ಪ್ರಾಣ ತತ್ವವನ್ನ ರೀಚಾರ್ಜ್ ಮಾಡುವಂಥದ್ದು ಸೂರ್ಯ ಅನುಲೋಮ ವಿಲೋಮ. ನಮ್ಮ ಕಲರ್, ಕಾಂಪ್ಲೆಕ್ಷನ್, ಕಳೆಯನ್ನ, ಆರಾವನ್ನ ಹೆಚ್ಚಿಸುವಂಥದ್ದು ಸೂರ್ಯ ಅನುಲೋಮ ವಿಲೋಮ. Keep this as the last round. ಇದನ್ನ ಕೊನೆಯ ಸುತ್ತನ್ನಾಗಿ ಇಡಿ. ಈ ಎಲ್ಲ ತತ್ವಗಳನ್ನ ನಮ್ಮೊಳಗೆ ಆಹ್ವಾನಿಸುತ್ತಾ, ಈ ಎಲ್ಲ ಒಳ್ಳೆಯ ಅಂಶಗಳನ್ನ ನಮ್ಮೊಳಗೆ ಕಲ್ಪಿಸ್ಕೊಳ್ತಾ ಕೊನೆಯ ಸುತ್ತನ್ನಾಗಿಟ್ಟು ಎರಡೂ ಕೈಗಳಲ್ಲಿ ಮತ್ತೆ ಪುನಃ ಪೃಥ್ವಿ ಮುದ್ರೆ. ಕಣ್ಣುಗಳು ಮುಚ್ಚಿರ್ಲಿ. ದೇಹವನ್ನ ಗಮನಿಸಿ, ಮನಸ್ಸನ್ನ ಗಮನಿಸಿ. ನಿಮ್ಮ ದೇಹ, ಮನಸ್ಸು ಅಗ್ನಿ ತತ್ವದ ಸಮತೋಲನದತ್ತ ಬರ್ತಾ ಇರೋದನ್ನ ಗಮನಿಸಿ. ಆಲೋಚಕ ಪಿತ್ತ ನಿಮ್ಮ ದೃಷ್ಟಿಕೋನವನ್ನ, ನಿಮ್ಮ ದೃಷ್ಟಿಯಲ್ಲಿ ಸ್ಪಷ್ಟತೆಯನ್ನ ನೀಡಿದ್ರೆ, ಭ್ರಾಜಕ ಪಿತ್ತ ನಿಮ್ಮ ಸ್ಕಿನ್ ಆರೋಗ್ಯವನ್ನ ಕಾಪಾಡುತ್ತೆ. ಪಾಚಕ ಪಿತ್ತ, ರಂಜಕ ಪಿತ್ತ ನಿಮ್ಮ ಅಗ್ನಿಯನ್ನ ನೋಡ್ಕೊಂಡ್ರೆ, ಜೀರ್ಣಕ್ರಿಯೆಯನ್ನ, ಅಬ್ಸಾರ್ಪ್ಷನ್ ಅನ್ನ ಹೆಚ್ಚಿಸಿದ್ರೆ, ಸಾಧಕ ಪಿತ್ತ ನಿಮ್ಮ ಮನಸ್ಸಿನ ಸ್ಥಿರತೆಯನ್ನ ಹೆಚ್ಚಿಸುತ್ತೆ, ಧೈರ್ಯ, ಆತ್ಮವಿಶ್ವಾಸವನ್ನ, ಧನಾತ್ಮಕ ವಿಚಾರಗಳನ್ನ ನಿಮ್ಮಲ್ಲಿ ಹೆಚ್ಚಿಸುತ್ತೆ.
ಅದಿಷ್ಟರ ಜೊತೆಯಲ್ಲಿ ನಮ್ಮ ಮಣಿಪುರ ಚಕ್ರ ಬ್ಯಾಲೆನ್ಸಿಗೆ ಬಂದು ಸ್ಪ್ಲಿನೋಮೆಗಾಲಿ, ಲಿವರ್ ಅಲ್ಲಿ problem, fatty liver, gall bladder stone, diabetes ಇರುವಂಥದ್ದು, ಜೀರ್ಣಕ್ರಿಯೆ ಸಮಸ್ಯೆ ಆಗ್ತಾ ಇರುವಂಥದ್ದು, ಗ್ಯಾಸ್ಟ್ರಿಕ್ ಅಲ್ಸರ್ ಆಗಿರುವಂಥದ್ದು, ಈ ಎಲ್ಲ ಜೀರ್ಣಕ್ರಿಯೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಕೂಡ ಸಮತೋಲನಕ್ಕೆ ಬರ್ಲಿಕ್ಕೆ ಸಹಾಯ ಆಗತ್ತೆ. ನಮ್ಮ ಭಾವನೆಗಳು ಸತ್ವ ಭೂಯಿಷ್ಠವಾಗಿ ಸತ್ವ ಪ್ರಾಧಾನ್ಯತೆಯಿಂದ ಕೂಡಿರತ್ತೆ. ಪೃಥ್ವಿ ಮುದ್ರೆಯ ಜೊತೆಯಲ್ಲಿ ಸೂರ್ಯ.